ಉತ್ತರ ಪ್ರದೇಶದ ಬರೇಲಿಯಾ ಎಂಬ ಪ್ರದೇಶದಲ್ಲಿ ನಡೆದ ಹಿಂಸಾಚಾರದ ಘಟನೆ ಇತ್ತೀಚೆಗೆ ದೇಶದಾದ್ಯಂತ ಚರ್ಚೆಗೆ ಕಾರಣವಾಗಿದೆ. I love Mohammed ಎಂಬ ಅಭಿಯಾನದ ಪೋಸ್ಟರ್ಗಳನ್ನು ಅಂಟಿಸಿದ ನಂತರ ಸ್ಥಳೀಯವಾಗಿ ಆರಂಭವಾದ ಪ್ರತಿಭಟನೆ ತೀವ್ರಗೊಂಡು ಹಿಂಸಾಚಾರದ ರೂಪ ಪಡೆದುಕೊಂಡಿತು. ಇದರಿಂದ ಪೊಲೀಸರು, ಸ್ಥಳೀಯರು, ಧಾರ್ಮಿಕ ಮುಖಂಡರು ಎಲ್ಲರೂ ಈ ಘಟನೆಗಳ ಮಧ್ಯೆ ಸಿಲುಕಿಕೊಂಡ್ರು. ಬನ್ನಿ, ಅಲ್ಲಿ ಏನಾಯ್ತು ಅನ್ನೋದನ್ನ ನೋಡೋಣ. ಬರೇಲಿಯಾ ಎಂಬ ಪ್ರದೇಶದ ಕೆಲವು ಭಾಗಗಳಲ್ಲಿ I love you Mohammed ಎಂಬ ಬರಹವಿರುವ ಪೋಸ್ಟರ್ಗಳನ್ನು ಗೋಡೆಗೆ ಅಂಟಿಸಲಾಗಿತ್ತು. ಈ ಪೋಸ್ಟರ್ಗಳ ಬಗ್ಗೆ ಕೆಲವು ಗುಂಪುಗಳು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದವು. ಅದೇ ಸಮಯದಲ್ಲಿ ಇನ್ನೊಂದು ಗುಂಪು ಅದನ್ನು ಬೆಂಬಲಿಸಿತು. ಹೀಗಾಗಿ ಸಮುದಾಯಗಳ ನಡುವೆ ಒತ್ತಡ ಹೆಚ್ಚಾಗಿ ಹೋಯಿತು. ಕೊನೆಗೆ ಕಲ್ಲು ತೂರಾಟದ ಮೂಲಕ ಹಿಂಸಾಚಾರಕ್ಕೆ ತಿರುಗಿತು. ಈ ಒಂದು ಗಲಭೆಯಲ್ಲಿ ಸುಮಾರು ಹತ್ತು police ಅಧಿಕಾರಿಗಳಿಗೆ ಗಾಯವಾಗಿದೆ. ಜನರು ಕಲ್ಲು ಹೊಡೆದ ಪರಿಣಾಮ ಹಲವಾರು ವಾಹನಗಳು ಹಾನಿಗೊಳಗಾದವು. ಕೆಲವರ ಅಂಗಡಿಗಳು ಮುಚ್ಚಬೇಕಾಯಿತು. ಜನಜೀವನ ಸಂಪೂರ್ಣ ಅಸ್ತವ್ಯಸ್ತಗೊಂಡಿತು. ಪೊಲೀಸರು ಕೂಡ ತಕ್ಷಣವೇ ಕ್ರಮ ಕೈಗೊಂಡ್ರು. ಹಿಂಸಾಚಾರಕ್ಕೆ ಕಾರಣವಾದವರನ್ನ ಹುಡುಕಿ ಎಪ್ಪತ್ಮೂರು ಮಂದಿಯನ್ನ ಬಂಧಿಸಿದ್ರು. ಅಲ್ಲದೆ ಇನ್ನೂ ಅನೇಕ ಮಂದಿಗೆ ಎಫ್ಐಆರ್ ದಾಖಲಿಸಲಾಗಿದೆ. ಸುಮಾರು ಎರಡು ಸಾವಿರ ಜನರ ವಿರುದ್ಧ ಪ್ರಕರಣ ದಾಖಲಾಗಬಹುದು ಎಂದು ವರದಿಗಳು ಹೇಳ್ತವೆ. ಯುಪಿ ಸರ್ಕಾರ ಹೇಗೆ ಅಂತ ಎಲ್ರಿಗೂ ಗೊತ್ತು. ಅಲ್ಲಿ ತಪ್ಪು ಮಾಡಿದ್ರೆ ಶಿಕ್ಷೆಯ ಜೊತೆ ಫ್ರೀ ಬುಲ್ಡೋಸರ್ ಕೆಲಸ ಮಾಡಿಕೊಡ್ತಾರೆ. ಅಂದ್ರೆ ಯಾರು ತಪ್ಪು ಮಾಡಿರ್ತಾರೆ ಅಲ್ವಾ, ಅವರ ಮನೆಯನ್ನ ಜೆ ಸಿ ಬಿ ಮೂಲಕ ಧ್ವಂಸ ಮಾಡಿ ಆ ಜಾಗವನ್ನ ಸರ್ಕಾರ ಮುಂದೇನ್ ಮಾಡಬೇಕು ಅಂತ ಯೋಚಿಸುತ್ತೆ. ಒಂದು ಮನೆಯ ಒಬ್ಬ ಸದಸ್ಯ ತಪ್ಪು ಮಾಡಿದ್ರೆ ಮನೆಯವರು ಎಲ್ಲರೂ ಬೀದಿಗೆ ಬರ್ತಾರೆ. ಉತ್ತರ ಪ್ರದೇಶದ ಸರ್ಕಾರ ತನ್ನ ಬುಲ್ಡೋಸರ್ ನ್ಯಾಯ ಎಂಬ ಮೂಲಕ ಮತ್ತೆ ಸುದ್ದಿಯಲ್ಲಿದೆ. ಹಿಂಸಾಚಾರ ನಡೆಸಿದವರ ಮನೆ ಮತ್ತು ಅಂಗಡಿಗಳ ಮೇಲೆ ಬುಲ್ಡೋಸರ್ ಓಡಿಸಲಾಗಿದೆ. ವಿಶೇಷವಾಗಿ ಗಲಭೆಯಲ್ಲಿ ಭಾಗವಹಿಸಿದ ಕೆಲವರ ಆಸ್ತಿಯನ್ನ ಅನಧಿಕೃತ ಕಟ್ಟಡ ಎಂದು ಗುರುತಿಸಿ ನೆಲಸಮ ಮಾಡಲಾಗಿದೆ. ಈ ಕ್ರಮದ ಮೂಲಕ ಸರ್ಕಾರ ನೀಡಿರುವ ಸಂದೇಶ ಸ್ಪಷ್ಟವಾಗಿದೆ. ಹಿಂಸಾಚಾರ ಮಾಡಿದ್ರೆ ಕೇವಲ ಜೈಲು ಶಿಕ್ಷೆ ಮಾತ್ರವಲ್ಲ, ನಿಮ್ಮ ಆಸ್ತಿ ಕೂಡ ಉಳಿಯೋದಿಲ್ಲ ಎಂದು. ಇದು ಸಾಮಾನ್ಯವಾಗಿ ಬುಲ್ಡೋಸರ್ ನ್ಯಾಯ ಅಂತ ಕರೆಯಲ್ಪಡುವ, ಅಂದ್ರೆ ಕಾನೂನು ಉಲ್ಲಂಘಿಸಿದವರ ವಿರುದ್ಧ ಕೇವಲ ಕೇಸ್ ಹಾಕೋದಷ್ಟೇ ಅಲ್ಲ, ಅವರ ಆಸ್ತಿ ಪಾಸ್ತಿಯ ಮೇಲೂ ಸರ್ಕಾರ ಚಾರ್ಜ್ ಮಾಡತ್ತೆ ಅಂತ ತಿಳಿಸಿಕೊಟ್ಟಿದ್ದಾರೆ. ಇದರ ನಡುವೆ ಕೆಲವು ಪ್ರಮುಖ ಧಾರ್ಮಿಕ ಮುಖಂಡರನ್ನ ಪೊಲೀಸರು ಬಂಧಿಸಿದ್ದಾರೆ. ಕೆಲವರು ಪೊಲೀಸರಿಗೆ ಎದುರು ನಿಂತು ಓಡಿ ಹೋಗಲು ಯತ್ನಿಸಿದ ವೇಳೆ ಎನ್ಕೌಂಟರ್ ನಡೆದಿತ್ತು. ಹೀಗಾಗಿ ಈ ಪ್ರಕರಣ ಇನ್ನೂ ದೊಡ್ಡದಾಗ್ತಿದೆ. ಘಟನೆಯ ನಂತರ ಬರೇಲಿಯ ಅಷ್ಟೇ ಅಲ್ಲ, ಸಂಪೂರ್ಣ ಉತ್ತರ ಪ್ರದೇಶದಲ್ಲಿ ಪೊಲೀಸರಿಂದ ಭದ್ರತೆ ಹೆಚ್ಚಿಸಲಾಗಿದೆ. ಬರೇಲಿ, ಕಾನ್ಪುರ್, ಮೋಡಿನಗರ ಸೇರಿದಂತೆ ಹಲವು ಭಾಗಗಳಲ್ಲಿ ಅಲರ್ಟ್ ಘೋಷಿಸಲಾಗಿದೆ. ಕಾರಣ, ಯಾವುದೇ ಹೊಸ ಹಿಂಸಾಚಾರ ನಡೆಯದಂತೆ ಮುಂಚಿತ ಕ್ರಮ ಕೈಗೊಳ್ಳಲಾಗಿದೆ. ಈ ಕೇಸ್ನಿಂದ ಸಾಮಾನ್ಯ ಜನರಿಗೆ ಒಂದು ದೊಡ್ಡ ಸಂದೇಶ ಸಿಕ್ಕಿದೆ. ಯಾವುದೇ ಧಾರ್ಮಿಕ ಅಥವಾ ರಾಜಕೀಯ ಘೋಷಣೆ, ವಿವಾದಾತ್ಮಕ ಪೋಸ್ಟರ್ ನೇರವಾದ ಸಮಾಜದ ಶಾಂತಿ ಭಂಗಪಡಿಸಬಹುದು. ಒಂದು ಚಿಕ್ಕ ವಿಷಯ ದೊಡ್ಡ ಹಿಂಸಾಚಾರದ ರೂಪ ತಾಳಬಹುದು ಅಂತ.
ಇನ್ನೊಂದೆಡೆ ಸರ್ಕಾರದ ಕ್ರಮಗಳ ಬಗ್ಗೆ ಎರಡು ರೀತಿಯ ಪ್ರತಿಕ್ರಿಯೆಗಳಿವೆ. ಕೆಲವರು ಪೊಲೀಸರ bulldozer action ಬೆಂಬಲ ವ್ಯಕ್ತಪಡಿಸಿ ಕಾನೂನು ಉಲ್ಲಂಘಿಸಿದವರಿಗೆ ಇದು ತಕ್ಕ ಶಿಕ್ಷೆ ಎಂದು ಹೇಳ್ತಿದ್ರೆ, ಇನ್ನು ಕೆಲವರು ಈ ಕ್ರಮವನ್ನ ತುರ್ತು ಮತ್ತು ಏಕಪಕ್ಷೀಯ ಎಂದು ಹೇಳಿ ವಿರೋಧ ವ್ಯಕ್ತಪಡಿಸಿದ್ದಾರೆ. ಅವರ ಅಭಿಪ್ರಾಯದ ಪ್ರಕಾರ ನ್ಯಾಯಾಲಯದಲ್ಲಿ ಸಾಬೀತಾದ ನಂತರ ಮಾತ್ರ ಇಂತಹ ಕ್ರಮಗಳನ್ನ ಕೈಗೊಳ್ಳಬೇಕು ಎಂದಿದ್ದಾರೆ. ಸಾಮಾನ್ಯ ನಾಗರಿಕ ದೃಷ್ಟಿಯಿಂದ ನೋಡಿದ್ರೆ ಯಾರದ್ದೇ ತಪ್ಪಾಗಿರಲಿ, ಹಿಂಸಾಚಾರ ನಡೆಯೋದ್ರಿಂದ ನಮ್ಮ ಶಾಂತಿ, ನಮ್ಮ ವ್ಯಾಪಾರ ಮತ್ತು ಮಕ್ಕಳ ಶಾಲೆ ಎಲ್ಲದರ ಮೇಲೂ ಪರಿಣಾಮ ಬೀರುತ್ತದೆ. ಬರೇಲಿಯ ಜನ ಈ ಘಟನೆಯಿಂದ ತುಂಬಾ ತೊಂದರೆಯನ್ನು ಅನುಭವಿಸುತ್ತಿದ್ದಾರೆ. ಇಡೀ ಪ್ರಕರಣದಿಂದ ಹೊರಹೊಮ್ಮುವ ಪಾಠವೇನೆಂದ್ರೆ, ಒಂದು ಪೋಸ್ಟರ್ ಅಂಟಿಸಿರೋದ್ರಿಂದ ದೇಶದಾದ್ಯಂತ ಅಶಾಂತಿ ಉಂಟಾಗಬಹುದು. ಹೀಗಾಗಿ ನಾವು ಏನ್ ಮಾಡ್ತೇವೆ, ಹೇಗೆ ಮಾಡ್ತೇವೆ ಎಂಬುದರ ಬಗ್ಗೆ ಜಾಗೃತಿ ಇರಬೇಕು. ಬರೇಲಿಯ ಹಿಂಸಾಚಾರ ಪ್ರಕರಣವು ಇಂದಿಗೂ ತನಿಖೆಯ ಹಂತದಲ್ಲಿದೆ. ಬಂಧಿತರ ವಿಚಾರಣೆ ನಡೆಯುತ್ತಿದೆ. ಇನ್ನು ಹೆಚ್ಚಿನ ಜನರ ವಿರುದ್ಧ ಕ್ರಮ ಕೈಗೊಳ್ಳುವ ಸಾಧ್ಯತೆಯೂ ಇದೆ.
छब्बीस तारीख को शुक्रवार को जुमे की नमाज के बाद में जो उपद्रव हुआ था उसके अंदर कुल मिला के दस F I R पंजीकृत की गई थी। इसके अंदर लगातार हम लोग लोगों को चिन्हित कर रहे थे, ऐसे उपद्रवियों को चिन्हित किया जा रहा था और इसी क्रम के अंदर लगातार दबिश दी जा रही थी, गिरफ्तारियां की जा रही थी। इसमें आज का यदि फिगर बताया जाए तो टोटल तिहत्तर गिरफ्तारियां हो चुकी हैं, जिनमें से जो लास्ट जो गिरफ्तारी अभी जो लेटेस्ट हुई है उसमें मुठभेड़ के उपरांत गिरफ्तारी हुई है और एक गौकश, अभ्यस्त गौकश जो पहले जेल जा चुका है गौकशी में और गैंगस्टर एक्ट के अंतर्गत भी इसके बाएं घुटने में गोली लगी है। और इसी प्रकार बाकी भी जितने ऐसे उपद्रवी हैं उन सभी को चिन्हित किया जा रहा है और जल्दी बाकी लोगों को भी गिरफ्तार किया जाएगा।
ये जो गिरफ्तार किया है मुठभेड़ में फायरिंग करने का आरोपी है, किस तरह से इसने
जी, इसके पास से एक तमंचा बरामद हुआ है और ये शामतगंज चौकी के पास में शामतगंज फ्लाईओवर के नीचे जहां पे उपद्रव हुआ था वहां पर ये पाया गया था कि वहां पर ये फायरिंग कर रहा था।
सर, प्रदेश से बाहर के भी कुछ आरोपी पकड़े गए हैं उसमें।
जी, कुछ ऐसे नाम हमारे सामने आए हैं जो प्रदेश के बाहर के भी हैं, इनकी सभी लोगों की शिनाख्त की जा रही है और भी ऐसे लोग ढूंढे जा रहे हैं।